ಗೈಸ್, ಬನ್ನಿ ನೋಡೋಣ ಮಿನಾಟೋ ಬಂಡಲ್ ಅಂತ ತೆಗಿಯೋಕ್ಕೆ ಯಾವ ಲೆವೆಲ್ಗೆ ಲಕ್ ಇದೆ ಮಿಸ್ಟ್ರಿ ಶಾಪಲ್ಲಿ. 67. Okay guys, finally we got Naruto chapter 2 bundle, Minato the bundle ಸಿಕ್ಕಿ ಎಷ್ಟು ಲೆವೆಲ್ ಆಗಿದೆ ಗೈಸ್ ಈ ಬಂಡಲ್ ಮಾತ್ರ. ಆದರೂ ಸೈಕಾಗಿ ಸಿಕ್ಕಿದೆ, ಕಡಿಮೆ ಟೈಮಿನ ಖುಷಿ ಪಡಬೇಕು. So guys, finally got another one prize, that is Naruto chapter 2 Minato's emote guys, next level. Hello guys, welcome back to new other video. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಎಲ್ಲರ ತಮ್ಮಲ್ಲೂ ಟೈಟಲ್ ಎಲ್ಲ ನೋಡಿಕೊಂಡೇ ಬಂದಿದ್ದೀರ ಅಂತ ಗೊತ್ತಿದೆ. ಅದಕ್ಕಿಂತ ಮುಂಚೆ ಯಾರು ಚೆನ್ನಾಗಿ ಹೊಸ್ದಾಗಿ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಇನ್ನೇನು ನಿಯರ್ ಇದೀವಿ ನಾವು 200 ಸಬ್ಸ್ಕ್ರೈಬರ್ಗೆ, ಅದಕ್ಕೋಸ್ಕರ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗಿನ್ನ ಲೈಕ್ ಹಾಕೊಂಡಿಲ್ಲ ಲೈಕ್ ಹಾಕ್ಕೊಳ್ಳಿ. ಹಾಗೆ ಈ ವಿಡಿಯೋನ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಗೊತ್ತು ತಾನೇ ನಾವೀಗಿರೋದು TGR new year. ಈಗೇನಪ್ಪ ಅಂದರೆ ಬಿಟ್ಟಿರೋ ನ್ಯೂ ಬಂಡಲ್ನ ಮಿಸ್ಟ್ರಿ ಶಾಪಲ್ಲಿದೆ, ಅದನ್ನು ಸ್ಪಿನ್ ಮಾಡ್ತಾ ಇರೋದು ಗೈಸ್. ಈಗ ಬನ್ನಿ ನಮ್ಮ ಲಕ್ ಚೆಕ್ ಮಾಡೋಣ ಗೈಸ್. ಒಂದು 80 ಇಲ್ಲ 90% ಸಿಕ್ಕಿದ್ರೆ ಮಾತ್ರ ಮಸ್ತು ಇರುತ್ತೆ, ಪಕ್ಕ ಸಿಗುತ್ತೆ. ಸೊ ಗೈಸ್ ಶೆಟ್ ಗೈಸ್, 67% ಇದೆ, ಬರಲಿ ಎಂಟ್ರಿ ಕೊಡೋಣ ಗೈಸ್. ಹಂಗೆ ಎಲ್ಲದಕ್ಕಿಂತ ಮುಂಚೆ ಸೊ ಗೈಸ್ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಗೈಸ್. ಇವತ್ತು ಫ್ರೆಂಡ್ಶಿಪ್ ದಿನ, ಅದಕ್ಕೋಸ್ಕರ ಎಲ್ಲರೂ ಖುಷಿಯಾಗಿರಿ ಅಂತೇಳಿ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಗೈಸ್ ಬನ್ನಿ, ಫಸ್ಟ್ ಏನು ರಿವಾರ್ಡ್ ಇದೆ? ಅಮೌಂಟ್ಗಿಂತ ಫಸ್ಟ್ ನಮ್ಗೆ ಬಂಡಲ್ ಮುಖ್ಯ ಗುರು. ಮಿನಾಟೋ ಬಂಡಲ್ ಬೇಕು ನಮಗೆ. ಮಿನಾಟೋ ಬಂಡಲ್ ಐಟಮ್ ಎಲ್ಲ ವರ್ಸ್ಟ್ ಐಟಮ್ಗಳು ಗುರು, ಯಾವುದು ಯೂಸಬಲ್ ಇಲ್ಲ. ಹಬ್ಬ ಅಂತ ಯಾವ್ದು ಇನ್ನೇನು ನಮಗೇನು ಬೇಕಾಗೂ ಇಲ್ಲ ಇದರಲ್ಲಿ. ಆದರೂ ಏನು ಮಾಡೋಕ್ಕಾಗಲ್ಲ ಗೈಸ್, ಬೈ ಮಾಡಲೇಬೇಕು. ಬೈ ಮಾಡಿದ್ರೆ ತಾನೇ ಎಲ್ಲ ಆಪ್ಷನ್. ಬಟ್ ಬನ್ನಿ ಅಮೌಂಟ್ಸ್ ನೋಡೋಣ. ಅಮೌಂಟ್ಸ್ ಒಂದು ಪರವಾಗಿಲ್ಲ, ವಾಚರ್ ಇದೆ, ವಾಚರ್ ಬೇಕಿದ್ರೆ ಬೈ ಮಾಡ್ಬೋದು. ಅದು ವಾಚರಿಂದ ಏನಾದ್ರು ಮೀನ್ಸ್ ಲಿಗ್ಯಾಸಿ MP14 spin ಮಾಡ್ಬೋದು. ಬಟ್ ಫಸ್ಟ್ ಬಂಡಲಲ್ಲಿರೋ ಐಟಮ್ಸ್ ಏನಿಲ್ಲ. ಕಟಾನ ಪರವಾಗಿಲ್ಲ, ಸುಮಾರಾಗಿದೆ, ಶೈನಿಂಗ್ ಇದೆ. ಬಟ್ ನಂಗೆ ಕಟಾನ ಅವಶ್ಯಕತೆ, ಬ್ಯಾನರು ಬೇಕಾಗಿಲ್ಲ, ಎಮೌಂಟು ಬೇಕಾಗಿಲ್ಲ. ಬಟ್ ಕಲೆಕ್ಷನ್ಸ್ಗೆ ಏನು ಮಾಡಲಿ ಗೊತ್ತಲಿ, ನರೂಟೋದು ಇದನ್ನೇ ಎತ್ಬಿಡೋಣ ಅಂತ. ಅದೇ ನೋ ಆಪ್ಷನ್ಸ್. ಅದು ಬಿಟ್ಟು ಇನ್ನು ಯಾವ್ದಾರು ಐಟಮ್ ಗೈಸ್ ಇದಿದೆಯಲ್ಲ ಗ್ಯಾಲಕ್ಸಿದು, ಅದನ್ನೇ ಎತ್ಬಿಡ್ತೀನಿ. ಸೊ ಗೈಸ್ ಇದು ಓಕೆ ಆಯಿತು. ಎಮೌಂಟ್ ಎಷ್ಟು ಬೇಕು? ಜಸ್ಟ್ ಅಷ್ಟೇ ತಾನೇ ಅಮೌಂಟ್ ಇರುತ್ತೆ ಬಿಡಿ ಗೈಸ್, ಎಮೌಂಟ್ ಎತ್ಬಿಡ್ತೀನಿ. ಕಲೆಕ್ಷನ್ಗೆ ಆಗುತ್ತೆ, ಕಲೆಕ್ಷನ್ಗೆ ಹಾಕಿದ್ರೆ ಸಖತ್ತಾಗಿರ್ತದೆ. 65 ಸಿಕ್ತು. ಸೊ ಗೈಸ್ ಫೈನಲಿ ನಾವು ಸಿಗ್ತಿದೆ. ಒಯ್ ಸೊ ಗೈಸ್ ಟಾಪಪ್ ಮಾಡ್ಕೊಂಬರ್ತೀನಿ, ಹಂಗೆ ಇರಿ 1-2 ಮಿನಿಟ್ಸ್. ಸೊ ಫೈನಲಿ ಗೈಸ್ ಅಂತ ಹೇಳಕ್ಕೆ ಹೋಗ್ತಿದ್ದೆ, ಬಟ್ ಆದರೆ ಸಿಗಲಿಲ್ಲ. ಸೊ ಗೈಸ್ ಈಗ ಟಾಪಪ್ ಮಾಡ್ಕೊಂಬಂದಿದ್ದೀನಿ. ಈಗ ಬನ್ನಿ ಎತ್ತನ ಮಿನಾಟೋ ಮಿಸ್ಟ್ರಿ ಶಾಪಲ್ಲಿರೋ ಬಂಡಲ್.
ಸೊ ಗೈಸ್, ಸ್ವಿಚ್ ಮಾಡ್ಕೊಂಡು. So finally guys, we got Minato Naruto's bundle. ಏನು ಗುರು, ನೆಟ್ವರ್ಕ್ ಅಕ್ಯೂರ್ಡ ಬಂತು. So guys, we finally got Naruto chapter 2 Minato bundle. So finally acquired ಆಗಿ ನಮ್ಮ ಹತ್ರ ಲಾಂಚ್ ಆಗಿದೆ Minato bundle. Next level look ಇರೋ ಬಂಡಲ್ ಜಸ್ಟ್ 494 ಡೈಮಂಡಿಗೆ ಸಿಕ್ಕಿದೆ ಗೈಸ್. ಅದು ಮಿಸ್ಟ್ರಿ ಶಾಪಲ್ಲಿ. ಏನು ಲುಕ್ ನೋಡ್ಗುರು. ಬ್ಯಾಕ್ ಸೈಡ್ ಎಲ್ಲ ಚೈನೀಸ್ ಐಟಮು. ಏನು ಸಖತ್ತಾಗಿದೆ ನೋಡಿ. ಮಿಸ್ಟ್ರಿ ಶಾಪಿನ ಅಚೀವ್ಮೆಂಟ್ ಮುಗೀತು. ಬಿತ್ತು ಬಂದು ಪುಸ್ಕಟೆ ಒಂದು ಬ್ಯಾನರ್ ಕೊಟ್ಬಿಟ್ರೆ ಜೊತೆ ಚೆನ್ನಾಗಿದೆ. ಇಡ್ಡು ಎಲ್ಲ ಚೆನ್ನಾಗಿದೆ. ಶರ್ಟ್ ಮಾತ್ರ ಚೆನ್ನಾಗಿದೆ, ಅಂದರೆ ಟಾಪ್ ಚೆನ್ನಾಗಿದೆ ಗೈಸ್. ಸೊ ಗೈಸ್, ಈಗ ನಮ್ಗೆ ಇರೋದು ಚಾಲೆಂಜ್ ಎಮೌಂಟ್ ಎತ್ತದು ಗೈಸ್. ಆ ಎಮೌಂಟ್ ಆರಾಮಾಗಿ ಎತ್ತೀನಿ. ಹಂಗೆ ಇದು ಲಿಗೇಸ್ MP40 ತಗೊಂಡೆ. ಇನ್ನೇನಿದೆ ಐಟಮ್ಸು ಅಂತ ಏನಿಲ್ಲ. ಓ, ಯೂನಿವರ್ಸಲ್ ಟೋಕನ್ಸು ಗೈಸ್. ಹಂಗೆ ಯೂನಿವರ್ಸಲ್ ಟೋಕನ್ ಬೈ ಮಾಡಿಬಿಡ್ತೀನಿ. ಮ್ಯಾಕ್ಸ್ ಟೈಮಾಗ 17 ಸಿಕ್ತು, ಪರವಾಗಿಲ್ಲ. ಬಟ್ ಆದರೆ ಇನ್ನು ಜಸ್ಟ್ ಬೇಕಲ್ಲ ಗುರು 300 ಡೈಮಂಡು. ಏನು ಬೈ ಮಾಡಲಿ? ಕಡಿಮೆ ಏನಿದೆ? ಸೊ 13 ಒಂದು ಕ್ರೇಟ್ ಇದೆ, ಅದನ್ನೇ ಬೈ ಮಾಡ್ತೀನಿ. ಸೊ ಗೈಸ್, ಈಗ ನಮಗೆ ಆಪ್ಷನ್ ಇದೆ ಈಗ ಈ ಅಮೌಂಟ್ ಬೈ ಮಾಡುವಂಥ ಆಪ್ಷನ್ ಗೈಸ್. ಗೈಸ್, 1% ಇದೆ. ಚಾರ್ಜಿಂಗ್ ಹಾಕೊಂಡು ರೆಕಾರ್ಡ್ ಮಾಡಿದ್ದೀನಿ ಗೈಸ್. ಏನು ನೆಕ್ಸ್ಟ್ ಲೆವೆಲ್ ಆಗಿದೆ ನೋಡು ಗುರು. ಆ್ಯನಿಮೇಷನ್ ಸಹಿ ಆ್ಯಡ್ ಮಾಡಿದ್ದಾರೆ. So guys, and we finally got Minato bundle Flying Raijin Jutsu emote guys. Next level ಆಗಿದೆ ಗೈಸ್. ಬನ್ನಿ ಗೈಸ್, ಹಂಗೆ ಇನ್ನು ಯಾರೋ ಚೆನ್ನಾಗಿ ಹೊಸ್ತ ವಿಸಿಟ್ ಮಾಡಿ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗುರು. ಹಂಗೆ ಚಾನಲ್ನ ವೀಡಿಯೋಗೆ ಲೈಕ್ ಹಾಕಿಲ್ಲ ಅಂದರೆ ಲೈಕ್ ಹಾಕ್ಕೊಳ್ಳಿ. ಏನಾರು ಕಮೆಂಟ್ ಮಾಡಿ. ನೀವು ಕೂಡ ಗಿವ್ ಅ ವಿನ್ನರ್ ಆಗೋ ಚಾನ್ಸಸ್ ಇರುತ್ತೆ. ನಮ್ಮ ಪ್ರತಿ ಸಲ ಹೇಳ್ತಾನೆ, ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಯಾವಾಗಲಾದ್ರು ಯಾವ್ದಾದ್ರು ವೀಡಿಯೋಗೆ 10+ ಕಮೆಂಟ್ಸ್ ಬಂದರೆ, ಅಂದರೆ ನೀವು ಮಾಡಿದ್ದು ನೀವು ಮಾಡಿದ್ದಲ್ಲ, ಅಂದರೆ separate separate others 10+ comments ಬಂತು ಅಂದರೆ ನಾನು ರ್ಯಾಂಡಮ್ ಕಮೆಂಟ್ ಪಿಕ್ಕರ್ ಯಾವ್ದಾದ್ರು ಚೂಸ್ ಮಾಡಿ ಏರ್ ಡ್ರಾಪ್ ಗಿವ್ ಅವೇ ಕೊಡ್ತೀನಿ. ಅದಕ್ಕೋಸ್ಕರ 10+ ಕಮೆಂಟ್ ಮಾಡಿ. ಮಾಡಬೇಕು ಅಂದರೆ ನೀವು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ವೀಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ. ಯಾರು ಹಾಕ್ತೀರಾ ನೋಡೋಣ. ಇಲ್ಲ ಬರುತ್ತಾ ಇಲ್ವೋ, ಬರಲ್ವಾ 10+ ಕಮೆಂಟ್. ಸೊ ಗೈಸ್, ಬನ್ನಿ ಆ್ಯಕ್ಟಿವ್ ಮಾಡಿ.